ಶಾಸಕರ ಹುಟ್ಟುಹಬ್ಬ, ಅನಾಥವಾಸಿಗಳಿಗೆ ಸಮವಸ್ತ್ರ ವಿತರಿಸಿದ ವಿಠಲ ಜಕ್ಕಾ. ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ 53ನೇ ಹುಟ್ಟುಹಬ್ಬದ ಅಂಗವಾಗಿ ನಗರದ ಆಶಾದೀಪ ಸಂಸ್ಥೆಯ ನವ ಜೀವನ ವೃದ್ಧಾಶ್ರಮದಲ್ಲಿ ಕಿರಿಯ ನಾಗರಿಕರಿಗೆ ಹಾಗೂ ವಿಶೇಷ ಚೇತನರಿಗೆ ಅನ್ನ ಸಂತರ್ಪಣೆ ಹಾಗೂ ಸಮವಸ್ತ್ರ ವಿತರಣೆಯನ್ನು ವಿಠಲ್ ಜಕ್ಕಾ ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಪೂಜಾರಿ, ಹನುಮಂತ ತುಮ್ಮದ, ಶರಣಪ್ಪ ಅಮರಾವತಿ, ಶರಣಗೌಡ ಕಂದಕೂರ, ಚಂದ್ರು ಅಪ್ಪಾಜಿ, ರಘು ಹುಬ್ಬಳ್ಳಿ, ಸಂಗಮೇಶ ಸಜ್ಜನ, ಸಚಿನ್ ಚಿಗೂರ, ಸಚಿನ್ ಸಾಲಿಮಠ ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ್.
ಅಂತೇಳಿ ನಮ್ಮ ಎಲ್ಲ ನಾಯಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇಲ್ಲ ಸರ್, ಅಲ್ಲಿ ಅದಲ್ಲ.
ಮೊಬೈಲ್ ಬಿಡ್ರಿ ನಾಯಕರ.
ಬಂದ್ ಮಾಡ್ರಿ phone. Happy birthday to you. Happy birthday to you. Happy birthday to you. Happy birthday to you, young Kashappanavar sir. Happy birthday to you. Happy birthday to you. Happy birthday to you. Happy birthday to you, young. Happy birthday to you. ಬರ್ರಿ ಬಾಯ್ ಬಾಯ್. ಬರ್ರಿ, ಹಂಗ ಬರ್ರಿ, ಹಿಂದಿದ್ದವ್ರು ಬಾಯ್ ಬಾ ಬಾ.
ಬರಮ್ಮ.
ಈಗ ಮಾತಾಡಕತ್ತಾರ.
ಬರ್ರಿ.
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆಮತ್ತು ನೀವ್ ಒಂದಿಟ್ ತಡಿ, ನಿನಗೂ ಕೊಡ್ತಾರ. ಬಾಯ್ ನೀ ಬಾಯ್ ನೀ ಬಾ ನೀ ಬಾ ತಡಿ.
ಹೋಗ್ತೀರಿ ಇಬ್ರು ಕೂಡ ಹೋಗ್ರಿ.
ಒಬ್ಬರು ಆಗಿಂದ ಈಗ ತಗೋ.
ಇಬ್ರು ಕೊಡ್ತಾರ ಹೋಗ ಅಲ್ಲಿ. ಅಲ್ಲಿ ನೋಡು ಅಲ್ಲಿ.
ಅಲ್ಲೇ ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ, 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 ಕೊಡ್ರಿ.
ಇನ್ನೊಂದು ಕೊಡ ಮರ, ಇನ್ನೊಂದು ಕೊಡ. ಬರ್ರಿ ಬರ್ರಿ ಇನ್ನೊಂದರ.
ಬಾಯ್
ಏ ಬರ್ರಿ ಬರ್ರಿ.
ಬಾ ಬಾಯ್.
ಏ ಬರ್ರಿ ಬರ್ರಿ. ಸಾಮೂಹಿಕ ಬರ್ರಿ ಬರ್ರಿ.
ಇದ್ದಂಗ ಕೊಡ್ತಾರಲ್ಲ, ಅಲ್ಲಿ ಕೊಡ್ತಾರ, ಇನ್ನೇನು ಕೊಡ್ತಾರ, ಏನೇನು ನಿಮ್ಗೆ ತಂದಾರ ಕೊಡ್ತಾರ.
ಬರ್ರಿ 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 ಬರ್ರಿ.
ನೀ ಬಾ ಮ್ಯಾಗ.
ಏನು ವೃದ್ಧಾಶ್ರಮಗಳನ್ನು ನಡ್ಕೊಂಡ್ ಬಂದಿದ್ದಾರೆ.
ಕನ್ನಡ ತೋರಿಸ್ತೇನೆ ಏನು ಹೆಂಗ ನಾವು
ಅವ್ರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಅಂದ್ರೆ ನಮ್ಮ ಈ ಕ್ಷೇತ್ರದಲ್ಲಿ ರಾಜ ಇದ್ದಂಗ, ಅವ್ರು ಯಾವತ್ತಿಗೂ ಬಡವರ ಬಂಧು ಮತ್ತು ದೀನ ದಲಿತರ ಬಂಧು ಅಂತ ನಾವು ಹೇಳ್ತೀವಿ. ಯಾಕಂತಂದ್ರೆ ಅವರು ಒಂದು ಏನು ಒಂದು ಶಕ್ತಿ ಬಡವರ ಮೇಲಿದೆ, ಬಡವರ ಒಂದು ವಿಚಾರದಲ್ಲಿ ಇರ್ತೈತಿ. ಹಂಗಾಗಿ ಈ ಒಂದು ವೃದ್ಧಾಶ್ರಮಗಳು ನಮ್ಮ ಇಳಕಲ್ ಭಾಗದಲ್ಲಿ ಸುಮಾರು 3 ವೃದ್ಧಾಶ್ರಮಗಳಿದಾವ. ಆ 3 ವೃದ್ಧಾಶ್ರಮಗಳಿಗೂ ಕೂಡ ಅವರ ಒಂದು ನೆರಳು ಇರ್ತೈತಿ. ಅದ್ರ ಜೊತೆಯಲ್ಲಿ ನಮ್ಮ ನಾಯಕರು ಕೂಡ, ನಾವು ಏನು ನಗರಸಭೆ ಸದಸ್ಯರು ಏನಿದೀವಿ, ನಮ್ಮ ವಿಶ್ವಾಸ್ ಜಕ್ಕನಂತವರು ಮತ್ತು ಇನ್ನಿತರ ನಮ್ಮ ಅಧ್ಯಕ್ಷರು ಕೂಡ ಬರ್ಬೇಕಾಗಿತ್ತು. ಇಲ್ಲಿ ನಮ್ಮ ತಿಮ್ಮದವರು ಬಂದಿದ್ದಾರೆ ಮತ್ತು ನಮ್ಮ ಶರಣಪ್ಪವರು ಕೂಡ ಬಂದಿದ್ದಾರೆ. ಹಾಗಾಗಿ ನಮ್ಮ ಸುರೇಶ್ ಅವರು ಕೂಡ ಬರ್ಬೇಕಾಗಿತ್ತು. ಇದ್ರ ಜೊತೆಯಲ್ಲಿ ನಾವು ಎಲ್ಲರೂ ತಮ್ಮ ಒಂದು ಕಷ್ಟ ಸುಖಗಳಲ್ಲಿ ನಾವು ಭಾಗಿ ಇದ್ದೇವೆ ಅಂತೇಳಿ ಒಂದು ನಮಗೆ ಒಂದು ಭರವಸೆಗಳನ್ನ ನಾವು ಇವತ್ತಿನ ದಿವಸ ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ನಮಗೆ ಈ ವೃದ್ಧಾಶ್ರಮ ಅಂದ ತಕ್ಷಣ ನಮ್ಗೆ ಯಾರೂ ಇಲ್ಲ ಅನ್ನೋ ಮನೋಭಾವನೆ, ವೃದ್ಧ ಅಂದ ತಕ್ಷಣ 60 ವರ್ಷ ಮೇಲ್ಪಟ್ಟಂತವ್ರು ಅವರು ಆ ಮನೋಭಾವನೆಗೆ ಖಿನ್ನತೆಗೆ ಒಳಪಟ್ಟಿರ್ತಾರ. ಆ ಖಿನ್ನತೆಗೆ ಒಳಪಡಬಾರ್ದು. ಅವ್ರ ಜೊತೆಯಲ್ಲಿ ಸರ್ಕಾರ ಇದೆ, ಸರ್ಕಾರದ ಜೊತೆಯಲ್ಲಿ ಜನಪ್ರತಿನಿಧಿಗಳು ಇದ್ದಾರೆ, ಮತ್ತೆ ಇನ್ನಿತರ ಶ್ರೀಮಂತರು ಕೂಡ, ದಾನಿಗಳು ಕೂಡ, ವಿಠಲ್ ಜಕ್ಕನಂತ ದಾನಿಗಳು ಕೂಡ ಇದ್ದಾರೆ. ತಮಗ ಇವತ್ತಿನ ದಿವಸ ಈ ಒಂದು ಸಮವಸ್ತ್ರಗಳ ಕೊಡೋದ್ರ ಜೊತೆಯಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ, ನೀವು ಏನು ಕುಗ್ಗಬೇಡ್ರಿ ಅಂತ ಹೇಳಿ ತಮಗ ಒಂದು ಧೈರ್ಯವನ್ನು ತುಂಬುವಂತ ಕೆಲಸ ಇವತ್ತಿನ ದಿವಸ ನಮ್ಮ ಡಾಕ್ಟರ್ ವಿಜಯೇಂದ್ರ ಎಸ್ ಕಶ್ಯಪ್ ಹುಟ್ಟು ಹಬ್ಬ ಅಂಗವಾಗಿ. ಯಾಕಂತಂದ್ರೆ ಹುಟ್ಟು ಹಬ್ಬ ಅಂದ ತಕ್ಷಣ ಸಂಭ್ರಮಾಚರಣೆ ಮಾಡ್ಕೊಳ್ಳೋದಲ್ಲ, ಜೊತೆಯಲ್ಲಿ ನಾವು ಬಡವರ ಜೊತೆಯಲ್ಲಿ ಇದ್ದೇವೆ, ನಿಮ್ಮ ಒಂದು ಕುಂದ ಕೊರತೆಗಳ ಜೊತೆಯಲ್ಲಿದ್ದೇವೆ ಅಂತ ಹೇಳಿ ನಾವು ಇಲ್ಲಿ ಬಂದು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲನೂ ಇದನ್ನ ತಮ್ಮ ಒಂದು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿರುವಂತ ಒಂದು ಅಧ್ಯಕ್ಷರು ಏನು ಎಲ್ಲರೂ ಕೂಡ ಪಾಲ್ಗೊಂಡು ಏನು ಮಾಡಿದ್ದೀವಿ, ಇದು ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.